ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರಲ್ಲ? ನಾನು ಚೆನ್ನಾಗಿದ್ದೀನಿ. ಹೈ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Charu cooking vlogs. So ಇವತ್ತು ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಮಾಡ್ಕೊತಿದ್ದೀನಿ. ಸೊ ಈಗಲೇ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂತೇಳಿ. ಸೊ ನಮಗೆ ಇವಾಗ ಒಂದು ವಾರದಿಂದನೇ ಒಂದು ನೋಟಿಸ್ನ ಕಳಿಸಿದ್ರು Flipkart. ಅದನ್ನು ಓಪನ್ ಮಾಡಿ ನಾವು ನೋಡಿದ್ವಿ ಏನದು ಅಂತೇಳಿ. ಸೊ ಈ ಥರ ಒಂದು ನೋಟಿಸ್ನ ಕಳಿಸಿರ್ತಾರೆ, Flipkart ಕಳಿಸಿರೋದು ಇದು ನೋಟಿಸು. ಇದರಲ್ಲಿ ಓಪನ್ ಮಾಡಿ ನೋಡಿದಾಗ ನಮಗೆ ಈ ಥರ ಒಂದು ಪೇಪರ್ ಇದೆ ನೋಡಿ, ಇಲ್ಲಿ Flipkart ಒಂದು ಕಳಿಸಿರೋ ಥರ. ಇದು ಒರಿಜಿನಲ್ ಅಲ್ಲ, ಇದು ಫುಲ್ ಡೂಪ್ಲಿಕೇಟು. ಇದು ಜೆರಾಕ್ಸ್ ತೆಗ್ದಿರೋ ಥರನೇ, ತುಂಬ ಜೆರಾಕ್ಸ್ ತೆಗ್ದಿರೋ ಥರನೇ ಕಾಣಿಸ್ತಿರೋದು. ಸೊ ಇದು ಯಾವುದೇ ಕಾರಣಕ್ಕೂ ಒರಿಜಿನಲ್ ಅಲ್ಲ. ಸುಮಾರು ಜನಕ್ಕೆ ಈ ಥರ ಯಾಮಾರ್ಸೋದಕ್ಕೆ ಇವಾಗಂತೂ ತುಂಬ ದಿನಗಳಿಂದ ಈ ಥರನೇ ಮಾಡ್ತಿದ್ದಾರೆ ಎಲ್ಲರಿಗೂ. ಇವಾಗ ತುಂಬ ಜನಕ್ಕೆ ಇದೇ ಥರ ಕಳಿಸ್ತಿದ್ದಾರೆ. ಸೊ ನೀವು ನೋಡ್ಬೋದು ಆನ್ಲೈನ್ಗಳಲ್ಲಿ, ಮೀಶೋ ಆಗಿರ್ಬೋದು ಅಥವಾ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಈ ಥರದ್ರಿಂದ ಈ ಥರ ಕಳಿಸ್ತಿದ್ದಾರೆ. ಸೊ ಯಾರು ಕೂಡ ಯಾಮಾರಬೇಡಿ ಈ ಥರ ಹೇಳಿ. ಸೊ ಇದಾದ ನಂತರ ಇಲ್ಲಿ ನೋಡಿ, ಒಂದು ಕೂಪನ್ ಕಾರ್ಡ್ನ ಕಳಿಸಿದ್ದಾರೆ ನಮಗೆ. ಇಲ್ಲಿ ಒಂದು ಸ್ಕ್ರ್ಯಾಚ್ ಇತ್ತು, ಇದನ್ನ ಸ್ಕ್ರ್ಯಾಚ್ ಮಾಡಿ ನೋಡಿದಾಗ ನಮಗೆ ಹದಿನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟು ನಾವು ವಿನ್ನರ್ ಆಗಿದ್ದೀವಿ ಅಂತೇಳಿ ಕಳಿಸಿದ್ದಾರೆ. ಫಸ್ಟ್ ಪ್ರೈಸ್ ಬಂದು ಹದಿನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಅಂತೆ. ಅದಾದ ನಂತರ ಎರಡನೇದು ಕಾರ್ ಅಂತೆ, ಅದು ಅದಾದ ನಂತರ ಮೂರನೇದು ಸ್ಕೂಟಿ ಅಂತೆ, ಆ ಥರ ಹೇಳಿ ಕಳಿಸಿದ್ರು. ಸೊ ಇದಕ್ಕೆ ನಾವು ಒಂದು ನಂಬರ್ ಕೊಟ್ಟಿದ್ರಲ್ವಾ, ನಮಗೆ ಗೊತ್ತಾಗಿತ್ತು ಇದು ಮೊದಲೇ ಫೇಕ್ ಅಂತೇಳಿ. ಸೊ ಆದರೂ ಕೂಡ ನಾವು ಇಲ್ಲಿ ಒಂದು ಕಾಲ್ ಮಾಡಿ ಕೇಳಿ ಸೊ ನಾವು ಅವರಿಗೆ ಕಾಲ್ ಮಾಡಿ ಕೇಳಿದ್ವಿ ನಿನ್ನೆ ನೈಟೇ, ಸರ್ ಈ ಥರ ನಮಗೆ ಒಂದು Flipkart ಒಂದು ಕೂಪನ್ ಕಾರ್ಡ್ನ ಕಳಿಸಿದ್ದಾರೆ ಸರ್, ಈ ನಂಬರ್ಗೆ ಕಾಲ್ ಮಾಡಿದ್ವಿ ಅದಕ್ಕೇ ಕೇಳೋಣ ಅಂತೇಳಿ ಅಂತ ಹೇಳಿದ್ವಿ. ಅದಕ್ಕೆ ಅವರಂದರು ನಮಗೆ, ನಾವು ನಿಮ್ಮದು ಕಾಲ್ನ ವೆರಿಫಿಕೇಷನ್ ಮಾಡ್ಕೊಂಡಿದ್ದೀವಿ, ನಮಗೆ ನಿಮಗೆ ಇಪ್ಪತ್ನಾಲ್ಕು ಅವರ್ ಒಳಗಡೆ ನಿಮಗೆ ಅಮೌಂಟ್ ಬರುತ್ತೆ, ನಾಳೆ ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆ ಒಳಗಡೆ ಅಷ್ಟರೊಳಗೆ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ ನಾವು. ನಿಮ್ಮದು I D ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅಥವಾ ಗಾಡಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು. ಸೊ ಯಾವುದಾದ್ರೂ ಒಂದಿನ ನೀವು ಆಧಾರ್ ಇದನ್ನು ಕಳಿಸ್ಬಿಡಿ ನಮ್ಮ ವಾಟ್ಸಪ್ಪಲ್ಲಿ ಅಂತ ಹೇಳಿದರು. ಸೊ ನಾವು ನಮಗೆ ಗೊತ್ತಾಗಿತ್ತು ಫಸ್ಟೇ ಫೇಕ್ ಇರ್ಬೋದೇನೋ ಅಂತ, ನಾವು ಯಾವುದೋ ಒಂದು ಹಳೇದು ಆಧಾರ್ ಕಾರ್ಡ್ನ ಕಳಿಸಿದ್ವಿ ಇದನ್ನು. ಸೊ ಅವ್ರು ಹೇಳಿದರು ನಮಗೆ ಹದಿನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ನೀವು ಕಟ್ಟಿದರೆ ನಿಮಗೆ ಹದಿನಾಲ್ಕು ಲಕ್ಷ ನಾವು ಅಮೌಂಟ್ನ ಹಾಕ್ತೀವಿ ಅಂತೇಳಿ. ಸೊ ನಮಗೆ ಗೊತ್ತಾಯ್ತು ಇದು ಫುಲ್ ಫೇಕ್ ಅಂತ ಹೇಳಿ. ಸೊ ನಾವು ಅದಕ್ಕೆ ಇದನ್ನು ವಿಡಿಯೋನ ಮಾಡ್ಕೊತಿದ್ದೀನಿ. ಸೊ ಈ ವಿಡಿಯೋನ ನೀವು ತುಂಬ ಜನಕ್ಕೆ ಶೇರ್ ಮಾಡಿ. ಸೊ ಗೊತ್ತಿಲ್ಲದೆ ಇರೋರು ಸುಮಾರು ಜನ ಇದೇ ಥರ ಮಾಡ್ಕೊತಾರೆ. ಯಾವುದೇ ಕಾಲ್ ಆಗಿರ್ಬೋದು ಅಥವಾ ಮೆಸೇಜ್ ಆಗಿರ್ಬೋದು, ಒ ಟಿ ಪಿ ಹೇಳಿ ಅಂತೇಳಿ, ಆಧಾರ್ ಕಾರ್ಡ್ ನಂಬರ್ ಕಳಿಸಿ ಅಂತೇಳಿ ತುಂಬ ಜನ ಕಾಲ್ ಮಾಡ್ತಾರೆ, ಅಥವಾ ಈ ಥರ ನೋಟಿಕೆ ನೋಟಿಫಿಕೇಶನ್ ಕಳಿಸಿ ನಮಗೆ ಫೇಕ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಈ ವಿಡಿಯೋನ ಸುಮಾರು ಜನಕ್ಕೆ ಶೇರ್ ಮಾಡಿ. ಸೊ ಗೊತ್ತಿಲ್ಲದೆ ಇರೋರ್ಗೂ ಕೂಡ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮಗೂ ಕೂಡ ಗೊತ್ತಾಯಿತು ಇದು ಫುಲ್ ಫೇಕ್ ಅಂತೇಳಿ. ಸೊ ನಿಮಗೂ ಕೂಡ ಗೊತ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಥರ ಹೇಳಿ ತುಂಬ ಜನ ತುಂಬ ಜನಕ್ಕೆ ಮೋಸ ಮಾಡ್ತಿದ್ದಾರೆ. ಸೊ Flipkart ಕೂಡ ಈ ಥರ ಬರ್ತಿದೆ, ಅದ್ರ ಜೊತೆಗೆ ಮೀಶೋದಿಂದನೂ ಕೂಡ ಬರ್ತಿದೆ. ಯಾರು ಕೂಡ ಯಾಮಾರಬೇಡಿ. ಎಲ್ಲೇ ಆಗಿರ್ಬೋದು ಯಾರೇ ಆಗಿರ್ಬೋದು ಮೆಸೇಜ್ ಅಥವಾ ಕಾಲ್ ಮಾಡಿ ಒ ಟಿ ಪಿ ಹೇಳಿ, ಆಧಾರ್ ಕಾರ್ಡ್ ನಂಬರ್ ಹೇಳಿ ಅಂದರೆ ಯಾರು ಕೂಡ ಹೇಳಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮದು ಅಕೌಂಟಲ್ಲಿರೋ ಅಮೌಂಟ್ ಎಲ್ಲನೂ ಅವರು ಡ್ರಾ ಮಾಡ್ಕೊತಾರೆ. ಸೊ ಯಾವುದೇ ಥರ ಯಾರು ಒ ಟಿ ಪಿ ಹೇಳಕ್ಕೆ ಹೋಗಬೇಡಿ ಅಂತ ಹೇಳೋಕ್ಕೆ ಈ ಮೆಸೇಜ್ ನಾನು ವಿಡಿಯೋನ ಮಾಡ್ಕೊತಿದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಯಾರು ಕೂಡ ಎಲ್ಲೂ ಯಾಮಾರಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದ್ರ ಜೊತೆಗೆ ಈ ವಿಡಿಯೋನ ತುಂಬ ಜನ ಹಳ್ಳಿಯವ್ರು ಇರ್ತಾರೆ, ಅಂಥವ್ರಿಗೆ ಈ ಥರ ತುಂಬಾ ಯಾಮಾರಿಸ್ತಿದ್ದಾರೆ, ಅಂಥವ್ರಿಗೆ ಶೇರ್ ಮಾಡಿ. ಸೊ ಏನಪ್ಪ ಅಂತಂದರೆ ಓದಿಲ್ದೇ ಇರೋರಿಗೆ ಈ ಥರ ಹೇಳಿ ಒ ಟಿ ಪಿ ಹೇಳಿ, ಅಥವಾ ನಿಮಗೆ ಹದಿನಾಲ್ಕು ಲಕ್ಷ ಬಂದಿದೆ, ಇಪ್ಪತ್ತು ಲಕ್ಷ ಬಂದಿದೆ, ಹತ್ತು ಲಕ್ಷ ಬಂದಿದೆ, ಈ ಥರ ಎಲ್ಲ ಹೇಳಿ ಯಾಮಾರಿಸ್ತಾರೆ. ಸೊ Flipkart ಏನು ಕೊಡ್ಬೋದು ಅಂದರೆ ಒಂದು ಆಫರ್ ಕೊಡ್ಬೋದು. ಏನಪ್ಪ ಅಂತಂದರೆ ಒಂದು ಏನಾದರೂ ತೊಗೊಂಡ್ರೆ ಇಷ್ಟು ಪರ್ಸೆಂಟು ಡಿಸ್ಕೌಂಟ್ ಕೊಡ್ತೀವಿ ಅಂತೇಳಿ ಕೊಡ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ನಾವು ಹದಿನಾಲ್ಕು ಲಕ್ಷ ಎಲ್ಲ ಕೊಡೋದಾಗಿದ್ದರೆ ಎಷ್ಟೊಂದು ಜನ ಯಾವ್ಯಾವ ಥರ ಎಲ್ಲ ಮಾಡ್ತಿದ್ರು. ಸೊ ಆ ಥರ ಏನು ಬರೋದಿಲ್ಲ. ಯಾವುದೇ ಮೀಶೋ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಯಾವುದರಿಂದನೂ ಯಾವುದೇ ಥರ ಅಮೌಂಟ್ ಆಗಿರ್ಬೋದು ಯಾವುದನ್ನು ಕಳಿಸೋದಿಲ್ಲ. ಸೊ ಬರೀ ಇದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಸೊ ನಮಗೆ ಒಂದು ಹತ್ತು ಪರ್ಸೆಂಟು ಐದು ಪರ್ಸೆಂಟು ಈ ಥರ ಡಿಸ್ಕೌಂಟ್ ಅಷ್ಟೇ ಸಿಗುತ್ತೆ. ಸೊ ಯಾವುದೇ ಥರ ನಮಗೆ ಅಮೌಂಟ್ ಯಾವುದು ಬರೋದಿಲ್ಲ. ಸೊ ಯಾರಿಗೂ ಕೂಡ ಆಧಾರ್ ನಂಬರ್ ಆಗಿರ್ಬೋದು, ಒ ಟಿ ಪಿ ಆಗಿರ್ಬೋದು ಎಲ್ಲೂ ಹೇಳೋದಕ್ಕೆ ಹೋಗಬೇಡಿ. ಸೊ ಏನು ಕಳ್ಸೋಕೆ ಹೋಗಬೇಡಿ ಅಂತ ಹೇಳಿ. ಸೊ ಸುಮಾರು ಜನ ಕಾಲ್ ಮಾಡಿ ನಿಮ್ಮ ಸಿಮ್ ಕಾರ್ಡಿಗೆ ಇಷ್ಟು ಅಮೌಂಟ್ ಬಂದಿದೆ, ನಾನು ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಒಂದು ಆಧಾರ್ ಕಾರ್ಡ್ ನಂಬರ್ ಹೇಳಿ, ಅದ್ರ ಜೊತೆಗೆ ನಾನು ಒಂದು ಒ ಟಿ ಪಿ ಕಳಿಸ್ತೀನಿ, ಆ ಒ ಟಿ ಪಿನ ಹೇಳಿ ಅಂತ ಕೇಳ್ತಾರೆ. ಸೊ ಯಾವುದೇ ಕಾರಣಕ್ಕೂ ಯಾರಿಗೂ ಯಾವುದೇ ಥರ ಒ ಟಿ ಪಿ ಆಗಿರ್ಬೋದು ಅಥವಾ ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು ಯಾವುದೇ ಕಾರಣಕ್ಕೂ ಯಾರನ್ನು ಶೇರ್ ಮಾಡಬೇಡಿ, ಎಲ್ಲೂ ಕೂಡ ಹೇಳಕ್ಕೆ ಹೋಗಬೇಡಿ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಅಕೌಂಟಲ್ಲಿರೋ ಅಮೌಂಟ್ ಎಲ್ಲ ವಿತ್ಡ್ರಾ ಆಗೋಗ್ಬಿಡುತ್ತೆ. ಸೊ ನಾನು ಫಸ್ಟು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಒ ಟಿ ಪಿ ಅಂತೂ ಎಲ್ಲೂ ಹೇಳೋದಕ್ಕೆ ಹೋಗಬೇಡಿ. ಈ ಥರ ಫೇಕ್ನ ಮೊದಲು ನಂಬೇಡಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ. So thank you for watching, bye bye.